ಪೊನ್ನಂಪೇಟೆಯ ಕೆನರಾ ಬ್ಯಾಂಕಿಗೆ ದಿಢೀರ್ ಭೇಟಿ ಕೊಡ್ತಾ ಇರುವ ರೈತ ಮುಖಂಡರು. ರೈತ ಸಂಘದವರು ಬ್ಯಾಂಕಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂದರೆ ಏನಾದ್ರು ಒಂದು ದೊಡ್ಡ ಡೀಲೇ ಆಗಿರ್ತದೆ. ರೈತ ಸಂಘದವರು ಇವತ್ತು ಬ್ಯಾಂಕಿಗೆ ಎಂಟ್ರಿ ಕೊಡ್ತಿದ್ದಾರೆ, ಎಷ್ಟು ಡೀಲ್ ಆಗ್ಬೋದು? ರೈತ ಮುಖಂಡರ ಭೇಟಿಯಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಏನಿದು ರೈತರ ಜೀವ ಹಿಂಡುವ ಸರ್ಫೇಸಿ ಅ್ಯಕ್ಟ್? ಯಾವುದಾದ್ರೂ ರೈತರು ಸಾಲ ಏನಾದ್ರು ತಗೊಂಡು ಡ್ಯೂ ಆಗಿದ್ರೆ ತಕ್ಷಣವೇ ಬನ್ನಿ. ಪೊನ್ನಂಪೇಟೆ ಕೆನರಾ ಬ್ಯಾಂಕ್ ಮುಂದೆ ಒಂದು ವಿಶೇಷ ಅದಾಲತ್ ನಡೀತಿದೆ. ತಮ್ಮ ಲೋನನ್ನು ಒನ್ ಟೈಮ್ ಸೆಟಲ್ಮೆಂಟ್ಗೆ ಇದೊಂದು ಒಳ್ಳೆ ಅವಕಾಶ. ತಕ್ಷಣ ಓಡ್ ಬನ್ನಿ. ರೈತ ಮುಖಂಡರುಗಳ ದಿಢೀರ್ ಭೇಟಿಯ ಸಮಗ್ರ ಮಾಹಿತಿ ಕೊಡಗು ಧ್ವನಿಯಲ್ಲಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.